ಕಬಡ್ಡಿ ಪಂದ್ಯನ ವೀಕ್ಷಣೆ ಮಾಡಲು ಏನ್ ಕೋಲಾರ ಕ್ರೀಡಾಭಿಮಾನಿಗಳು ಬರ್ತಾರೆ, ಅವರಿಗೆಲ್ಲ ಏನು ಕುತ್ಕೊಳ್ಳೋಂತ ಕುತ್ಕೊಳ್ಳೋದಕ್ಕೆ ಸುಮಾರು ಆರು ಸಾವಿರ ಜನ ಕ್ರೀಡಾಭಿಮಾನಿಗಳು ವೀಕ್ಷಣೆ ಮಾಡೋದಕ್ಕೆ ಪ್ರಪ್ರಥಮ ಬಾರಿಗೆ ಗ್ಯಾಲರಿ ವ್ಯವಸ್ಥೆನ ನಾವು ಮಾಡಿ ಮಾಡಿದ್ದೀರಿ. ಹಾಗಾಗಿ ಸುಮಾರು ಏನ್ ಅಟ್ ಎ ಟೈಮ್ ನಾಲ್ಕು ಪಂದ್ಯಾವಳಿ ನಡೆಯುತ್ತೆ. ಅದನ್ನ ವೀಕ್ಷಣೆ ಮಾಡೋದಕ್ಕೆ ಸುಮಾರು ಆರು ಸಾವಿರ ಜನಕ್ಕೆ ಇಲ್ಲಿ ಸುಸಜ್ಜಿತವಾದ ಗ್ಯಾಲರಿ ವ್ಯವಸ್ಥೆನ ನಾವು ಮಾಡ್ಕೊಂಡಿದ್ದೀವಿ. ಕೋಲಾರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಇದೇ ತಿಂಗಳು ಅಂದ್ರೆ ಹದಿಮೂರು, ಹದಿನಾಲ್ಕು, ಹದಿನೈದರಂದು ಜೂನಿಯರ್ ಕಾಲೇಜು ಮೈದಾನದಲ್ಲಿ ರಾಜ್ಯ ಮಟ್ಟದ ಏನ್ ಕೋಲಾರಮ್ಮ ಕಬಡ್ಡಿ ಉತ್ಸವನ ಆಯೋಜನೆ ಮಾಡಲಾಗಿದೆ. ಈ ಒಂದು ಕಬಡ್ಡಿ ಉತ್ಸವಕ್ಕೆ ರಾಜ್ಯದ ಮೂಲೆ ಮೂಲೆಗಳಿಂದ, ಎಲ್ಲಾ ಜಿಲ್ಲೆಗಳಿಂದ, ಪ್ರತಿ ಜಿಲ್ಲೆಯಿಂದ ಒಂದು ಬಾಲಕ ಮತ್ತು ಬಾಲಕಿಯರ ತಂಡ ಪ್ರತಿನಿಧಿಸಲಿದೆ. ಹಾಗಾಗಿ ಏನ್ ಕೋಲಾರ ಜಿಲ್ಲೆಯ ಎಲ್ಲಾ ಕ್ರೀಡಾಭಿಮಾನಿಗಳಾಗಿರ್ಬೋದು ಮತ್ತು ಕೋಲಾರ ಸಾರ್ವಜನಿಕರು ಏನು ಹದಿಮೂರು, ಹದಿನಾಲ್ಕು, ಹದಿನೈದರಂದು ನಡೆಯುವಂತ ಕಬಡ್ಡಿ ಪಂದ್ಯಾವಳಿ ಹೊನ್ನಲು ಬೆಳಕಿನ ಪಂದ್ಯಾವಳಿಗಳನ್ನ ವೀಕ್ಷಿಸಿ ಏನು ಬರುವಂತ ರಾಜ್ಯದ ಮೂಲೆ ಮೂಲೆಗಳಿಂದ ಬರುವಂತ ಎಲ್ಲಾ ಕ್ರೀಡಾಭಿಮಾನಿಗಳು ಅಥವಾ ಕ್ರೀಡಾ ಸ್ಪರ್ಧಿಗಳನ್ನ ಹುರಿದುಂಬಿಸಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀರಿ. ಮತ್ತು ಏನು ಈ ಕಾರ್ಯಕ್ರಮ ಬೃಹತ್ ಕಾರ್ಯಕ್ರಮನ ಆಯೋಜನೆ ಮಾಡೋದಕ್ಕೆ ಪಕ್ಷಾತೀತವಾಗಿ ಎಲ್ಲಾ ಯಾವುದೇ ರಾಜಕೀಯ ರಾಜ ರಾಜಕೀಯ ಪಕ್ಷ ಸೀಮಿತಗೊಂಡದೆ ಎಲ್ಲಾ ರಾಜಕೀಯ ಪಕ್ಷದ ಮುಖಂಡರು ಇದಕ್ಕೆ ಏನೋ ಒಂದು ಅವರ ಒಂದು ಸಹಕಾರ ನೀಡಿದ್ದಾರೆ. ಹಾಗಾಗಿ ಎಲ್ಲಾ ನಾಗರಿಕರು ಈ ಒಂದು ಕಬಡ್ಡಿ ಉತ್ಸವನ ಏನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಜಿಲ್ಲಾ ಕಬಡ್ಡಿ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ನಾವು ಮನವಿ ಮಾಡ್ಕೊಂತ ಇದ್ದೀವಿ.
ಹದಿಮೂರು ಹದಿಮೂರನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ಕರ್ನಾಟಕ ರಾಜ್ಯ ಜೂನಿಯರ್ ಚಾಂಪಿಯನ್ಶಿಪ್ ಕೋಲಾರ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಆಯೋಜಿಸಲಾಗಿದ್ದು, ಈ ಒಂದು ಪಂದ್ಯಾವಳಿಯಲ್ಲಿ ಕರ್ನಾಟಕ ರಾಜ್ಯದ ಇಪ್ಪತ್ತೊಂಬತ್ತು ಜಿಲ್ಲೆಗಳಿಂದ ಬಾಲಕ ಹಾಗೂ ಬಾಲಕಿಯರ ತಂಡಗಳು ಈಗಾಗಲೇ ವರದಿ ಮಾಡ್ಕೊಂಡಿದ್ದೇವೆ, ಕನ್ಫರ್ಮ್ ಮಾಡಿದ್ದೇವೆ ತಂಡಗಳ ಕಾಯಂ ಹಾಜರಾತಿಯನ್ನ. ಇಪ್ಪತ್ತೊಂಬತ್ತು ಜಿಲ್ಲೆಗಳಿಂದ ಇಪ್ಪತ್ತೊಂಬತ್ತು ಬಾಲಕರು ಹಾಗೂ ಬಾಲಕಿಯರ ತಂಡಗಳು ಭಾಗವಹಿಸ್ತವೆ. ಈ ಒಂದು ಪಂದ್ಯಾವಳಿಗೆ ನಾವು ಕೋಲಾರಲ್ಲಿ ಪ್ರಥಮ ಬಾರಿಗೆ ಮಾಡ್ಬೇಕಂತ ಎಲ್ಲರನ್ನ ಕೇಳಿಕೊಂಡಾಗ ಎಲ್ಲ ನಾಯಕರುಗಳು, ಎಮ್ ಎಲ್ ಎ, ಎಂ ಪಿಗಳು ಪಕ್ಷಾತೀತವಾಗಿ ನಾವು ಸಹಕಾರ ಕೊಡ್ತೀವಿ ಅಂತೇಳಿ ಎಲ್ಲರೂ ತಮ್ಮ ಸಹಕಾರವನ್ನು ನೀಡಿದ್ದಾರೆ. ಯಾವುದೇ ರಾಜಕೀಯ ಇಲ್ಲ. ಈ ಒಂದು ಪಂದ್ಯಾವಳಿಗೆ ಎಲ್ಲರೂ ತಮ್ಮ ಕೈಲಾದ ಸಹಾಯ ನೀಡಿ ಈ ಒಂದು ಪಂದ್ಯಾವಳಿಯನ್ನು ಆಯೋಜಿಸಲು ಸಹಕರಿಸಿರುತ್ತಾರೆ. ಈಗ ಬಾಲಕರಿಗೂ ಬಾಲಕಿಯರಿಗೆ ವ್ಯವಸ್ಥೆ ಮಾಡಿದ್ದೀವಿ. ಸ್ವಲ್ಪ ಯೂತ್ ಸರ್ವಿಸಲ್ಲಿ ಸ್ಟೇಡಿಯಮಲ್ಲಿ ಹೆಣ್ಮಕ್ಳಿಗೆ ವ್ಯವಸ್ಥೆ ಮಾಡಿದ್ದೀವಿ. ಅವ್ರಿಗೆ ಹಾಸಿಗೆಯಿಂದ ಹಿಡ್ದು ಮ್ಯಾಟಿಂದ ಹಿಡ್ದು ಎಲ್ಲ ರೀತಿಯಲ್ಲಿ ಬಾಲಕರಿಗೂ ಎರಡು ಮೂರು ಕಡೆ ಶಾಲೆಗಳಲ್ಲಿ ವ್ಯವಸ್ಥೆ ಮಾಡಿದ್ವಿ. ಅವರಿಗೆ ಹಾಸಿಗೆ ಸಮೇತ ಕೊಟ್ಟು ಪ್ರಪ್ರಥಮ ಬಾರಿಗೆ ಈ ಒಂದು ಎಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ವಿ. ಮೂರು ದಿವಸಗಳ ಕಾಲ ಊಟದ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಸಂಜೆ ಐದು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ನಮ್ಮದು ಮ್ಯಾಚ್ ಶೆಡ್ಯೂಲ್ ಇರುತ್ತೆ. ಅದು ಮ್ಯಾಚ್ ತೀರ್ಪುಗಾರ ಎಲ್ಲ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಬೆಂಗಳೂರಿಂದ ಬರ್ತಾರೆ. ಅವ್ರಿಗೆ ಶೆಡ್ಯೂಲ್ ತಕ್ಕಂಗೆ ಮ್ಯಾಚ್ ನಡೆಸ್ಕೊಡ್ತಾರೆ. ಇದು ಚಾಂಪಿಯನ್ಶಿಪ್ ಇರೋದ್ರಿಂದ ಎಲ್ಲೂ ಪ್ರೈಸ್ ಇಡಲ್ಲ. ಆದ್ರೆ ನಾವು ಪ್ರಥಮ ಬಾರಿ ಕೋಲಾರಲ್ಲಿ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಬಾಲಕರಿಗೂ ಫಸ್ಟ್ ಪ್ರಥಮ ಪ್ರೈಸ್ ಐವತ್ತು ಸಾವಿರ, ಥರ್ಡ್ ಪ್ರೈಸ್ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಮೂರನೇ ಪ್ರೈಸ್ ನಾಲ್ಕನೇ ಹತ್ತು ಸಾವಿರ ಫಿಕ್ಸ್ ಮಾಡಿದ್ದೀವಿ. ಹೆಣ್ಮಕ್ಳಿಗೂ ಐವತ್ತು, ಮೂವತ್ತು, ಹತ್ತು ಸಾವಿರ ಫಿಕ್ಸ್ ಮಾಡಿದ್ದೀವಿ. ಜೊತೆಗೆ ಇಂಡಿವಿಜುವಲ್ ಪ್ರೈಸ್ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ.
ಕರ್ನಾಟಕ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಕೋಲಾರ ಜಿಲ್ಲಾ ಕಬಡ್ಡಿ ಅಸೋಸಿಯೇಷನ್ ಆಶ್ರಯದಲ್ಲಿ, ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಬಡ್ಡಿ ಹೊನಲು ಬೆಳಕಿನ ರಾಜ್ಯ ಮಟ್ಟದ ಬಾಲಕ ಹಾಗೂ ಬಾಲಕಿಯರ ಈ ಒಂದು ರಾಜ್ಯ ಮಟ್ಟದ ಕೋಲಾರದಲ್ಲಿ ಪ್ರಥಮ ಬಾರಿಗೆ ಈ ಒಂದು ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ನಡೀತಾ ಇದೆ. ಸುಮಾರು ಇಪ್ಪತ್ತೊಂಬತ್ತು ಜಿಲ್ಲೆಗಳಿಂದ ಬಾಲಕ ಬಾಲಕಿಯರು ಈ ಒಂದು ಇಲ್ಲಿ ಒಂದು ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ಇದು ಪ್ರಥಮವಾಗಿ ಕೋಲಾರದಲ್ಲಿ ಮಾಡ್ತಾ ಇರೋದು. ಹಲವಾರು ಬಾಸ್ಕೆಟ್ ಬಾಲು, ಕ್ರಿಕೆಟು, ಕಬಡ್ಡಿ ಹೊನಲು ಬೆಳಕಿಂದ ಆಗಿದೆ. ಆದರೆ ಪ್ರಥಮ ಬಾರಿಗೆ ಕೋಲಾರದಲ್ಲಿ ಈ ಒಂದು ಕ್ರೀಡಾ ಕ್ರೀಡಾ ಕಬಡ್ಡಿ ಇದನ್ನ ಉತ್ಸಾಹ ಮಾಡೋ ಉತ್ತೇಜಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಬಡ್ಡಿ ಪಂದ್ಯಗಳನ್ನ ಇಲ್ಲಿ ಆಯೋಜನೆ ಮಾಡಲಾಗಿದೆ.
ಹದಿಮೂರು, ಹದಿನಾಲ್ಕು, ಹದಿನೈದರಂದು ಕೋಲಾರ ಜಿಲ್ಲಾ ಕ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ನಡೀತಾ ಇರ್ತಕ್ಕಂಥ ರಾಜ್ಯ ಮಟ್ಟದ ಜೂನಿಯರ್ ಬಾಲಕ ಮತ್ತು ಬಾಲಕಿಯರ ಕಬಡ್ಡಿ ಪಂದ್ಯಾವಳಿಗೆ ಇದೇ ಕೋಲಾರ ಜಿಲ್ಲೆಯಲ್ಲಿ ಇಂಥ ದೊಡ್ಡ ಗ್ಯಾಲರಿಯನ್ನು ವ್ಯವಸ್ಥೆ ಮಾಡಿ ಎಲ್ಲ ಕ್ರೀಡಾಭಿಮಾನಿಗಳು ಸ್ಥಳೀಯ ಕ್ರೀಡೆಯನ್ನು ಉತ್ತೇಜನ ಮಾಡೋದಕ್ಕೋಸ್ಕರ ಕೂತು ನೋಡುವಂಥ ವ್ಯವಸ್ಥೆ ಇದೇ ಮೊದಲ ಬಾರಿಗೆ ಕೋಲಾರ ಜಿಲ್ಲಾ ಕಬಡ್ಡಿ ಅಸೋಸಿಯೇಷನ್ ವ್ಯವಸ್ಥೆ ಮಾಡಿದೆ. ಇದಕ್ಕೆ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಪಕ್ಷದ ನಾಯಕರ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲರೂ ಕ್ರೀಡಾಭಿಮಾನಿಗಳು, ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಕ್ರೀಡಾಭಿಮಾನಿಗಳು ಬಂದು ಈ ಕ್ರೀಡೋತ್ಸವವನ್ನು, ಕೋಲಾರಮ್ಮ ಕಬಡ್ಡಿ ಉತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ.